ಮಾತಾಡ್ ಡನ್.
ಡನ್.
ನಮಸ್ಕಾರ ರೈತ ಬಾಂಧವ್ರೆ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ
ತಮ್ಮೆಲ್ಲರಿಗೂ ಈ ಒಂದು ಹತ್ತಿ ವಿಡಿಯೋಗಳು ನಾವು ಮಾಡಾಕತ್ತಿದೀವಿ, ನೋಡಾಕತ್ತಿದೀವಿ. ಯಾಕಂತಂದ್ರೆ ಈ ಒಂದು ಹತ್ತಿ ವಿಡಿಯೋ ಮಾಡಾಕ ನಾವು ಸುತ್ತಮುತ್ತ ಇಲ್ಲಿ ಬರಾಗ ಒಂದ್ ಎರಡ್ ಮೂರು ಪ್ಲಾಟಿಗೆ ಎರಡು ಹಳ್ಳಿ ಒಳಗ ಇಷ್ಟು ಜನ ನಾವು ನೋಡ್ಕೊಂಡ್ ಬಂದೀವಿ. ಬರ್ಬೇಕಾದ್ರ ಈ ಒಂದು ಹತ್ತಿಗೆ ನಮ್ಮ ಪ್ರೋ ಅಗ್ರೋ ಬಯೋಟೆಕ್ದು ಒಂದು ಎಣ್ಣೆ ಒಂದು ಪೌಡರ್ ನಾವು ಈ ರೈತರಿಗೆ ಕೊಟ್ಟಿದ್ದೀವಿ. ಬಟ್ ನಮ್ ನೋಡ್ಲಕ್ ಬರ್ತಕ್ಕಂತ ವೀಕ್ಷಕರಿಗೆ ಒಂದು ಆಶ್ಚರ್ಯ ಆಯ್ತು. ಎಲ್ಲಾ ಇದಕ್ಕಿಂತ ಚಲೋ ಜಮೀನ್ದಲ್ಲಿ ಹತ್ತಿಗಳು ಎಲ್ಲಾ ಆ, ಕ- ರೋಗ ಬಂದಾವ, ಏನೇನೋ ಸಮಸ್ಯೆ ಆಗ್ಯಾವ, ಗ್ರೋತ್ ಇಲ್ಲ, ಹೂವು ಹಾಕೊಂಡಿ ಇಲ್ಲ. ಆದ್ರೂ ನಮ್ ಈ ಹತ್ತಿ ಸೂಪರ್ ಅದ. ಬಟ್ ಈ ಸೂಪರ್ ಇರ್ಲಾಕ ನಮ್ ರೈತರು ಏನ್ ಬೆಳೆಸ್ಯಾರ, ಅವ್ರು ಏನ್ ಅನಸ್ತಾವ ಆ ರೈತರ ಬಾಯಿಲೆ ನಾವು ಕೇಳೋಣ್ರಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ದೇವೇಂದ್ರ ಕೋರ್ಬೂರಿ.
ದೇವೇಂದ್ರ ಕೊರೋರಿ. ಊರ್ರಿ?
ಗುಬ್ಬೇವಾಡ ರೀ
ಗುಬ್ಬೇವಾಡ. ಹೌದ್ರಿ. ನೀವಂತ್ರ ಯೂಟ್ಯೂಬ್ದಾಗ ನೋಡಿರಿ, ಪರಿಚಯ ಆಗ್ಯದ ಹತ್ತಿ ಚಲೋ ಅನ್ಸಿದ ಮ್ಯಾಲ ಹತ್ತಿಗೆ ತೊಗೊಂಬಂದಿರಿ.
ಹ್ಞೂ ಹ್ಞೂ ಹತ್ತಿ ತೊಗೊಂಡು ತೊಗೊಂಡು
ಹತ್ತಿಗೆ ತಂದು ಇದು p zyme ಅಂತೇಳಿ ಪ್ರೋ ಅಗ್ರೋ ಬಯೋಟೆಕ್ ಇದು ನೋಡ್ಬೋದು. ಇದು ಕಾಣಿಸ್ತದ ನಿಮಗ. ಇದು ಏನ ಅದನ್ರಿ ಇದ್ರ? ಬ್ಯಾರೆ ಬ್ಯಾರೆದ್ ಹಾಕಿಟ್ರಿ ಉಳ್ದಿದ್ದು.
ಬ್ಯಾರೆದಾದ್ರಿ ಅಲ್ಲಿ ಹ್ಞೂ
ಈ p zyme ಎಣ್ಣಿ ಈ ಹತ್ತಿಗೆ ಯಾವ ರೀತಿ ಬಳಸಿರಿ, ಯಾವ ಟೈಮ್ದಾಗ ಎಷ್ಟ್ ಸಾರಿ ಸ್ಪ್ರೇ ಮಾಡಿರಿ?
ಎರಡು ಸಲ ಸ್ಪ್ರೇ ಮಾಡೀವಿ ರೀ.
ಎರಡ್ ಸಲ ಸ್ಪ್ರೇ ಮಾಡಿರಿ. ಆ ಪೌಡರ್ ಒಮ್ಮೆ ಏನದ ಬಡ್ಡಿ ಬಿಟ್ರಿ ಅಷ್ಟೇ ಮತ್ತೆ ಡಿ ಎ ಪಿ ಏಟ್ ಹಾಕಿರಿ?
ಬಡ್ಡಿ ಬಿಟ್ಟಿವಿ ರೀ ಒಮ್ಮೆ ಡಿ ಎ ಪಿ ಒಂದು ಡಿ ಎ ಪಿ ಹಾಕಿಲ್ಲ ರೀ.
ಹಾಂ ಹತ್ತು ಇಪ್ಪತ್ತಾರು ಎರಡು ಚೀಲ ಒಟ್ಟು ಎಷ್ಟು ಎಷ್ಟು ಜಮೀನ್ ನಡು ಹಾಕಿರಿ?
ಹತ್ತು ಇಪ್ಪತ್ತರ ಎರಡು ಚೀಲ ಹಾಕೀವಿ ರೀ ಎರಡು ಚೀಲದಾಗ ಅದು ಇದು ನಾಲ್ಕು ಪ್ಯಾಕೆಟ್ ನಡುವು ರೀ.
ನಾಲ್ಕು ಪ್ಯಾಕೆಟ್ ಅಂದ್ರೆ ಎರಡು ಎಕರೆ. ಎರಡು ಎಕರೆ ಹತ್ತಿ ಹೊಲಕ್ಕ ಎರಡು ಚೀಲ ಗೊಬ್ಬರ ಅಷ್ಟ ಹಾಕಿರಿ. ಯಾವಾದ್ರಿ ಅದು?
ಹತ್ತು ಇಪ್ಪತ್ತಾರು ರೀ
ಹತ್ತು ಇಪ್ಪತ್ತಾರು. ಅದ್ರಾಗ ಒಂದ್ ನಮ್ ಪೌಡರ್ ಬಿಟ್ರಿ.
ಹ್ಞೂ
ಅದು ಬಿಟ್ರೆ ಈ p zyme ಎರಡ್ ಸಾರಿ ಸ್ಪ್ರೇ ಮಾಡಿರಿ.
ಎರಡು ಸಲ ಸ್ಪ್ರೇ ಮಾಡೀವಿ
ಹಾ ರೀ. ಎರಡ್ ಎಕರೆಕ ಎರಡ್ ಚೀಲ ಗೊಬ್ಬರ ಬಾಳ ಅಲ್ಲ, ಒಂದ್ ಎಕರೆಕ್ ಒಂದೇ ಚೀಲ ಕೊಟ್ಟಂಗಾಯ್ತು. ನೋಡ್ಬೋದು ನೀವು ಹತ್ತಿ ಈ ಸಾಲ್ ನೋಡ್ಬರ್ರಿ ಸರ್
ಅದು ನಿಮ್ಮ ಇದ್ರಾಗ ಕಲಸ್ಲಾಕತ್ತೇಳಿ ಇದು ಮಾಡಿದ್ದೀವಿ ನಾವು.
ಹಾ, ಗೊಬ್ಬರ ಪೌಡರ್ದಾಗ ಕಲಸಿ ಹೋಗ್ಲಿಕ್ಕೆ.
ಪೌಡ್ರ್ದಾಗ
ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ ನೀವು. ಬರೀ ಎರಡ್ ಚೀಲ ಹತ್ತು ಇಪ್ಪತ್ತಾರದಾಗ ಏನೂ ಆಗಂಗಿಲ್ಲ. ಎರಡ್ ಎಕರೆ ಎರಡ್ ಚೀಲ ಹತ್ತು ಇಪ್ಪತ್ತಾರು ಬಿಟ್ರ ಬರೀ ಈ p zyme ಎರಡ್ ಸಾರಿ ಒಂದ್ ಪೌಡರ್ ಹಾಕಿ ಸ್ಪ್ರೇ ಮಾಡಿದ್ ಗ್ರೋಯೆಚ p zyme ಎಲ್ಲ ಇದು ಸ್ಪ್ರೇ ಮಾಡೋದ್ರಿಂದ ಹತ್ತಿ ನೋಡ್ಬೋದು ಹೆಂಗ್ ಕಾಣ್ತೈತಿ.
ಚಿಗುರು ಕಾಯಿ.
ಬೆಸ್ಟ್ ಅದ. ಹೂ ಅದ, ಕಾಯಿ ಅದ, ಯಾವುದೂ ರೋಗ ಇಲ್ಲ, ಹೆಲ್ದಿ ಅದ ಬೆಳಿ ಸದ್ಯಕ್ಕೆ. ಮತ್ತೆ ಮಳೆ ಮಳೆ ಹತ್ತೈತಿ.
ನಾಟಿ ಮಾಡುವಾಗ ಏನು ನಾಟಿ ಮಾಡಿದ ಬಳಿಕ ಎಷ್ಟು ದಿನಕ್ಕೆ ಗೊಬ್ಬರ ಅದು?
ನಾಟಿ ಮಾಡಿದ ಇದು ಹಚ್ಚದ ಹತ್ತಿ ಬೀಜದ ಎಷ್ಟ್ ದಿನ ಮೇಲೆ ಸ್ಪ್ರೇ ಮಾಡಿರಿ ನೀವು?
ಇಲ್ಲ ಇಲ್ಲ, ಗೊಬ್ಬರ ರೀ.
ಗೊಬ್ಬರ ಗೊಬ್ಬರ ಎಷ್ಟ್ ದಿನ ಕೊಟ್ರಿ ಅದು?
ಸ್ಪ್ರೇ ಮೂವತ್ತು ಇಪ್ಪತ್ತೈದು ಮೂವತ್ತರ ಸ್ಪ್ರೇ ಮಾಡೀವಿ ಗೊಬ್ಬರ ನಲ್ವತ್ತೈದು ದಿನದ ಮೇಲೆ ಕೊಟ್ಟಿವಿ ರೀ
ಹಾ ರೀ. ಹಾ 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 ಕೊಟ್ಟೆ ಈ ಕಡೆ ಒಂದ್ ಇಪ್ಪತ್ತು ಇಪ್ಪತ್ತೈದು ದಿನ ಆಗ್ಯದ ಸ್ಪ್ರೇ ಕೊಡನ್ನೇ ಎಕ್ದಮ್ ಚೇಂಜ್ ಆಯ್ತಾನ?
ಹ್ಞೂ ಚೇಂಜ್ ಹಾಂ ಹಂಗೆ ಕಬ್ಬು ಹೆಂಗೆ ಇದ್ರೆ ಆ ಥರ ಆಗ್ಯಾವ ಹ್ಞೂ
ಎಕ್ದಮ್ ಅಲ್ಲಿ ಹೆಂಗ್ ಆಯ್ತಲ್ಲ ಹಿಂಗ ಇದನ್ನು ಚೇಂಜ್ ಆಯ್ತು. ಇದಾದ್ ಬೇರೆ ಅವ್ರ ಮೇಡಮ್ ಅವ್ರು ಸರ್ ನೋಡ್ಯಾರ ಅವ್ರು. ಆ ಸರ್ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ನಾವ್ ಒಂದ್ ಹತ್ತಿ ನೋಡಿದೇವಿ ಎರಡ್ ಮೂರ್ ಪ್ಲಾಟ್ಗಳು ಸೇಮ್ ಅಲ್ಲ ಅಲ್ರಿ ಅಣ್ಣಾರ?
ಹ್ಞೂ
ಇದೇ ಊರಾಗ ಎಷ್ಟೊಂದು ಐದಾರು ಕಿಲೋಮೀಟರ್ ಬಂದೇವ್ ನಾವೀಗ ಆ ಊರ್ ದಾಟ್ಕೊಂಡು ಇಲ್ಲೇ ಪಕ್ಕದ ಹಳ್ಳಿನೇ. ಬಟ್ ಅಲ್ಲಿ ಇರ್ತಕ್ಕಂತ ನಾವು ಮೂರ್ನಾಲ್ಕು ಪ್ಲಾಟ್ ನೋಡಿದ್ರ ಈ ಪ್ಲಾಟ್ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತು?
ಚಲೋ ಐತ್ರಿ
ಚೇಂಜಸ್ ಅಂತಿದಾರೆ ರೈತರೆಲ್ಲ, ಚೇಂಜಸ್ ಅಂತಿದ್ದಾರೆ.
ಹಾ
ನೋಡೋಣ ಸರ್ ಹೇಳ್ತಿದಾರೆ ಬಹಳ ವರ್ಷದಿಂದ, ನೋಡೋಣ ಕಿ ನೋಡಿ ನಮಗ್ ಗೊತ್ತಾಗುತ್ತೆ, ರೈತರ ಬಾಯಲ್ಲಿ ಕೇಳೋಣ ಅಂತ ಅನ್ಕೊಂಡ್ ಬಂದಿದೀವಿ ಸರ್.
ಬಂದಿರಿ. ಹಾ ರೀ.
ಅವ್ರು ಹೇಳೋದ್ ನೋಡಿದ್ರೆ ನಮ್ಗೆ ನಂಬಕ್ ಆಗ್ತಾ ಇಲ್ಲ, ಆ ತರ ಚೇಂಜಸ್ ಹೇಳ್ತಿದ್ದಾರೆ.
ಹಾ
ಕಾಯಿ ಆಗಿರ್ಬೋದು, ಎಲೆ ಆಗಿರ್ಬೋದು, ಚಿಗುರು ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಇವ್ರು ಹೊಡೆದಿರೋದು ಬೇರೆ ಇದೆ, ಬಿಟ್ಟಿರೋದನ್ನು ಬೇರೆ ಬೇರೆ ಹಾ ಸರ್ ಹಾ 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 ಸರ್.
ನೋಡಿರಿ ನೀವು ಆ ಪ್ಲಾಟ್ದಾಗ ನೋಡಿರಿ ಕಣ್ಣಾರ ನೋಡಿದ್ರಿ. ಹೊಡೆದ್ರೆ ಏನದ, ಬಿಟ್ಟಿದ್ದೆ ಏನದ ಅವೆಲ್ಲ ಉಳಿದ ಪ್ಲಾಟ್ ಹೆಂಗವ ಹಂಗ ಅದ, ಅದನ್ನು ಇಲ್ರಿ ಸೇಮ್ ಖುಷಿ
ಹಾ ಸರ್ ಹಾ.
ಇದು ಚಲೋ ಆಗ್ಯದ ಖುಷಿ ಅದ
ಅದಲ್ರಿ ಸರ್? ಇನ್ನೊಂದು ನಂಬರ್ ಹೇಳ್ರಿ, ನಿಮ್ದು ಮೊಬೈಲ್ ನಂಬರ್, ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರ ಕೋರ್ಗುರಿ.
ದೇವೇಂದ್ರ ಕೋರ್ಬು.
ಊರು ಗುಬ್ಬೇವಾಡ ರೀ.
ಊರು ಗುಬ್ಬೇವಾಡ್ರಿ.
ತಾಲೂಕು ಸಿಂದಗಿ, ಜಿಲ್ಲಾ ಬಿಜಾಪುರ ರೀ nine eight double four three six zero nine two five ರೀ
ತಾಲೂಕು ಸಿಂದಗಿ ಜಿಲ್ಲಾ Vijayapura. Nine eight double four three six zero nine two five. ರೈತರು ನಿಮ್ಗೆ ಏನಾರ ಡೌಟ್ಸ್ ಇತ್ತಂದ್ರೆ ಅವ್ರ ಮೊಬೈಲ್ ನಂಬರ್ ನಾನು ಸಾವಧಾನವಾಗಿ ಹೇಳೀನಿ, ಅದನ್ನು ಬರ್ಕೊಂಡು ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು. ಅದ್ರ ಜೊತೆಗೆ ಬಂದು ಪ್ಲಾಟ್ ವಿಸಿಟ್ನು ಮಾಡ್ಬೋದು. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ
ಇದ್ರಾಗ ನಿಮ್ಮ ನಂಬರ್ ಕೊಡಬ್ಯಾಡ್ರಿ ನಂದೇ ಕೊಡಿರಿ ಹಾಂ ಕಾಂಟ್ಯಾಕ್ಟಿಗೆ ನಮ್ಮದು.
ಹಾಂ ರೀ.